ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಅನಘ, ನಮ್ಮ ಹೋಮಿಯೋಪತಿ ವತಿಯಿಂದ. ಇವತ್ತು ನಾವು ಥೈರೊಯ್ಡ್ ಡಿಸಾರ್ಡರ್ ಬಗ್ಗೆ ಮಾತಾಡೋಣ. ಥೈರೊಯ್ಡ್ ಅನ್ನೋದು ಗಂಟಲಿನ ಭಾಗದಲ್ಲಿರುವ ಒಂದು ಚಿಟ್ಟೆ ಆಕಾರದ ಗ್ರಂಥಿ. ಇದು T4, T3 ಮತ್ತು ಕ್ಯಾಲ್ಸಿಟೋನಿನ್ ಎನ್ನೋ ಹಾರ್ಮೋನ್ಸ್ನ ಪ್ರೊಡ್ಯೂಸ್ ಮಾಡುತ್ತೆ. ಈ ಹಾರ್ಮೋನ್ಸ್ ತುಂಬಾ ಅಗತ್ಯ ಜೀವಕ್ರಿಯೆಗಳಿಗೆ, ಅಂದ್ರೆ ಹೋಲ್ ಮೆಟಬಾಲಿಸಮ್ಗೆ ಇದು ತುಂಬಾ ಇಂಪಾರ್ಟೆಂಟ್. ಯಾರಿಗೆ ಮಕ್ಕಳಲ್ಲಿ ಥೈರೊಯ್ಡ್ ಡಿಸಾರ್ಡರ್ ಬರುತ್ತೆ ಅಂತವರಿಗೆ ಮಾನಸಿಕವಾಗಿ ಕೂಡ ಅವರಿಗೆ ಬೆಳವಣಿಗೆ ಕಮ್ಮಿ ಇರುತ್ತೆ. ಸೊ ಥೈರೊಯ್ಡ್ ಡಿಸಾರ್ಡರ್ ಅಂತ ಹೇಳುವಾಗ ಅದರಲ್ಲಿ different types of thyroid disorders ಬರುತ್ತೆ. ಒಂದು ಹೈಪೋಥೈರಾಯ್ಡಿಸಮ್. ಯಾವಾಗ ಥೈರಾಯ್ಡ್ ಗ್ರಂಥಿ T3 ಮತ್ತು T4 ಅನ್ನ ಕಮ್ಮಿ ರೀತಿಯಲ್ಲಿ ಉತ್ಪಾದನೆ ಮಾಡುತ್ತೆ, ಆವಾಗ ನಾವು ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಇದರ ರೋಗ ಲಕ್ಷಣಗಳು ಹೇಗಿರುತ್ತೆ ಅಂದ್ರೆ ಪರ್ಸಿಸ್ಟೆಂಟ್ ವೇಟ್ ಗೇನ್, ಅಂದ್ರೆ ದೇಹ ತೂಕ ಜಾಸ್ತಿ ಆಗೋದು, cold intolerance, hair fall, dry skin ಹಾಗೂ ಸ್ವಲ್ಪ ಮಲಬದ್ಧತೆ ಕಾಣಿಸ್ಕೊಳ್ಳುತ್ತೆ. ಹೈಪರ್ ಥೈರಾಯ್ಡಿಸಮ್ ಅಂದ್ರೆ ಯಾವಾಗ ದೇಹಕ್ಕೆ ಎಷ್ಟು ಬೇಕು ಅದಕ್ಕಿಂತ ಜಾಸ್ತಿಯಾಗಿ T3 ಮತ್ತು T4 ಉತ್ಪಾದನೆ ಮಾಡುತ್ತಿದ್ರೆ ಆವಾಗ ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಇದರ ಸಿಂಪ್ಟಮ್ ಯೂಶಲಿ ಹೈಪೋಥೈರಾಯ್ಡಿಸಮ್ ಸಿಂಪ್ಟಮ್ಸ್ಗಿಂತ ಆಪೋಸಿಟ್ ಆಗಿರುತ್ತೆ. ಅಂದ್ರೆ ದೇಹ ತೂಕ ಕಮ್ಮಿ ಆಗೋದು, ಲೂಸ್ ಮೋಷನ್ ತರ ಬರೋದು, ಹೀಟ್ ಇಂಟಾಲರೆನ್ಸ್, ಕೈಕಾಲು ನಡುಕ ಬರುವಂಥದ್ದು, ಪ್ಯಾಲ್ಪಿಟೇಷನ್ ಬರುವಂಥದ್ದು, ಹೇರ್ ಫಾಲ್ ಮತ್ತೆ ಡ್ರೈ ಸ್ಕಿನ್. ಇನ್ನೊಂದು ಗಾಯ್ಟರ್ ಅನ್ನೋ ಸಮಸ್ಯೆ. ಅಂದ್ರೆ ಯಾವಾಗ ಈ ಥೈರಾಯ್ಡ್ ಗ್ರಂಥಿಯಲ್ಲಿ ಊತ ಬರುತ್ತೆ ಅವಾಗ ನಾವು ಗಾಯ್ಟರ್ ಅಂತ ಹೇಳ್ತೀವಿ. ಇದು ಸಾಮಾನ್ಯವಾಗಿ ಅಯೋಡಿನ್ ಡೆಫಿಷಿಯನ್ಸಿಯಿಂದ ಬರುವಂಥದ್ದು. ಇದು ಹೈಪೋಥೈರಾಯ್ಡಿಸಮ್ ಇದ್ದವರಿಗೂ ಗಾಯ್ಟರ್ ಬರಬಹುದು ಅಥವಾ ಹೈಪರ್ ಥೈರಾಯ್ಡಿಸಮ್ ಇದ್ದವರಲ್ಲೂ ಗಾಯ್ಟರ್ ಬರಬಹುದು. ಇನ್ನೊಂದು Graves disease. Graves disease hyperthyroidism ಇನ್ನೊಂದು ರೂಪ. ಇದರಲ್ಲಿ ಕಣ್ಣುಗಳ ಸುತ್ತ ಇರುವ ಮಸಲ್ಸ್, ಸ್ನಾಯುಗಳು ಎಫೆಕ್ಟ್ ಆಗಿ ಕಣ್ಣು ಉಬ್ಬಿದ ರೀತಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ನಾವು ಎಕ್ಸೋಫ್ಥಾಲ್ಮೋಸಿಸ್ ಅಂತ ಹೇಳ್ತೀವಿ. ಇದರಿಂದ ಕಣ್ಣಿನ ದೃಷ್ಟಿಯಲ್ಲಿ ಏನಾದರೂ ಪ್ರಾಬ್ಲಮ್ ಬರುವಂಥದ್ದಾಗ್ಬೋದು ಅಥವಾ ಲೈಟ್ ಸೆನ್ಸಿಟಿವಿಟಿ ಇರಬಹುದು. ಇನ್ನೊಂದು ಹಾಶಿಮೋಟೋ ಥೈರಾಯ್ಡೈಟಿಸ್. ಇದು ಹೈಪೋಥೈರಾಯ್ಡಿಸಮ್ನ ಇನ್ನೊಂದು ರೀತಿಯ ಸಮಸ್ಯೆ. ಇದು ಆಟೋ ಇಮ್ಯೂನ್ ಡಿಸೀಸ್, ಅಂದರೆ ಸ್ವಯಂ ನಿರೋಧಕ ಸಮಸ್ಯೆ. ಯೂಶ್ವಲಿ ಈ ಥೈರಾಯ್ಡ್ ಡಿಸಾರ್ಡರ್ಸ್ಗೆ ಹಾರ್ಮೋನ್ ಟ್ಯಾಬ್ಲೆಟ್ಸ್ನ ತಗೊಳ್ತಾರೆ. ಎಕ್ಸಾಂಪಲ್, ಇವಾಗ ಹೈಪೋಥೈರಾಯ್ಡಿಸಮ್ ಇದ್ದವರಲ್ಲಿ ಅವರ ರಕ್ತದಲ್ಲಿ T3, T4, TSH ಮಟ್ಟ ನೋಡಿ ಥೈರಾಯ್ಡ್ ಹಾರ್ಮೋನ್ಸ್ ಅಂದರೆ ಹಾರ್ಮೋನ್ ಟ್ಯಾಬ್ಲೆಟ್ಸ್ನ ಕೊಡಲಾಗುತ್ತೆ. ಆದರೆ ಇದು ಸ್ಟಾರ್ಟ್ ಮಾಡಿದ್ರೆ ಜೀವನ ಪರ್ಯಂತ ತಗೊಳ್ಳುವಂಥ ಒಂದು ಕಂಡೀಷನ್. ಆದರೆ ನಮ್ಮ ಹೋಮಿಯೋಪತಿಯಲ್ಲಿ ನಾವು ಯಾವುದೇ ತರಹದ ಹಾರ್ಮೋನ್ ಟ್ಯಾಬ್ಲೆಟ್ಸ್ ಅಥವಾ ಸಪ್ಲಿಮೆಂಟ್ಸ್ ಕೊಡದೆ ನ್ಯಾಚುರಲ್ ಆಗಿ ಥೈರಾಯ್ಡ್ ಗ್ರಂಥಿ ಸ್ಟಿಮ್ಯುಲೇಟ್ ಮಾಡೋಕ್ಕೆ ನೋಡ್ತೀವಿ. ಇದರಲ್ಲಿ T4 ಮತ್ತು TSH ಮಟ್ಟ ನಾರ್ಮಲ್ ಆಗಿ ಬರಬೇಕು. ನಮ್ಮ ಉದ್ದೇಶ ಯಾವುದೇ ಪೇಷಂಟ್ ಥೈರಾಯ್ಡ್ ಸಮಸ್ಯೆಯಿಂದ ಬಳಲ್ತಿದ್ರು ಅವರು ಜೀವನ ಪರ್ಯಂತ ಮೆಡಿಸಿನ್ ತಗೋಬಾರ್ದು ಅನ್ನೋದು. ಸೊ ನಿಮ್ಮವರಲ್ಲಿ ಯಾರಿಗಾದರೂ ಥೈರಾಯ್ಡ್ ಸಮಸ್ಯೆ ಇದ್ದರೆ ಈ ಕೂಡಲೇ ನಿಮ್ಮ ಹತ್ತಿರದ ನಮ್ಮ ಹೋಮಿಯೋಪತಿ ಶಾಖೆಗೆ ಭೇಟಿ ನೀಡಿ ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಳಿ. ನಮ್ಮ ಹೋಮಿಯೋಪತಿಯಲ್ಲಿ ನಾವು ಇಮ್ಯುನೋಜೆನಿಕ್ ಮ್ಯಾಸ್ಮ್ಯಾಟಿಕ್ 6th generation ಟ್ರೀಟ್ಮೆಂಟನ್ನು ನೀಡುತ್ತೇವೆ. ನಮಸ್ತೆ, ನಮ್ಮ ಹೋಮಿಯೋಪತಿ ಆರೋಗ್ಯ ಸಂಜೀವಿನಿ.